ಎಸ್ ವೀಕ್ಷಕರೇ ನಮಸ್ಕಾರ. ಒಂದಷ್ಟು ಡೆವಲಪ್ಮೆಂಟ್ಗಳು ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥದ್ದು. ಈಗಾಗಲೇ ಆಲ್ರೆಡಿ ಉತ್ಖನನ ಪ್ರಕ್ರಿಯೆ ಏನಿದೆ, ಆರನೇದು ಹಾಗೆ ಏಳನೇದು ಕೂಡ, ಏಳನೆಯ ಮಾರ್ಕ್ ಮಾಡಿರುವಂಥ ಗುಂಡಿ ಏನಿತ್ತು ಅದರ ಉತ್ಖನನ ಕೂಡ ಆಗಿರುವಂತಹ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಂಜೆ ಆಗ್ತಾ ಇದೆ. ಹಾಗಾಗಿ ಈಗ ಏನು ಆ ಒಂದು ಸ್ಥಳದಲ್ಲಿ ಆರನೇ ಗುಂಡಿ ಏನಿತ್ತು ಅಲ್ಲಿ ಒಂದಷ್ಟು ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಹೇಳಿ ಒಂದಕ್ಕಿಂತ ಹೆಚ್ಚು ಆ ಜನರ ಅಸ್ಥಿ ಪಂಜರ ಇದೆ ಅನ್ನುವಂಥ ಒಂದಷ್ಟು ಮಾಹಿತಿಗಳು ಸಿಗ್ತಾ ಇರುವಂಥದ್ದು. ಆ ಯಾಕಂತ ಹೇಳಿದ್ರೆ ಅಲ್ಲಿ ಸಿಕ್ಕಿರುವಂತಹ ಆ ಪ್ರಮಾಣ ಏನಿದೆ ಅದನ್ನು ನೋಡಿದ್ರೆ ಜಾಸ್ತಿ, ಅಂದ್ರೆ ಒಂದಕ್ಕಿಂತ ಹೆಚ್ಚು ಆ ಏನೊಂದು ವ್ಯಕ್ತಿಗಳ ಅಸ್ಥಿ ಪಂಜರ ಇರಬಹುದು ಅಂತೇಳಿ ಅಂದಾಜು ಮಾಡಲಾಗ್ತಿರುವಂಥದ್ದು. ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಕೂಡ ಹೇಳ್ದ, ಈ ಮೊದಲೇ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದ, ಕೆಲವೊಂದು ಆ ಹೊಂಡಗಳಲ್ಲಿ ಒಂದಕ್ಕಿಂತ ಹೆಚ್ಚು ಜನರನ್ನ ಹೂಣಲಾಗಿ ಆಗಿದೆ ಅನ್ನುವಂಥ ಮಾಹಿತಿಗಳನ್ನು ಕೂಡ ಆ ವ್ಯಕ್ತಿ ಕೊಟ್ಟಿದ್ದ. ಸೊ ಅದರಂತೆ ಈಗ ಸಿಕ್ಕಿರುವಂತ ಏನೊಂದು ಆರನೇ ಸ್ಥಳ ಇತ್ತು, ಅಲ್ಲಿ ಒಂದಕ್ಕಿಂತ ಹೆಚ್ಚು ಅಸ್ಥಿ ಪಂಜರಗಳು ಸಿಕ್ಕಿವೆ ಅನ್ನುವಂಥ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇರುವಂಥದ್ದು. ಅದರ ಜೊತೆಗೆ ಏಳನೆಯ ಗುಂಡಿ ಏನಿದೆ ಅದನ್ನು ಕೂಡ ಅಗೆಯುವಂತ ಪ್ರಕ್ರಿಯೆ ನಡೆದಿರುವಂಥದ್ದು. ಹಾಗಾಗಿ ಯಾವಾಗ ಇಲ್ಲಿ ಒಂದಷ್ಟು ಸಾಕ್ಷ್ಯಗಳು ಸಿಗ್ತಾ ಇದೆ ಅಂತ ಹೇಳಿ ಗೊತ್ತಾಯಿತು. ಹಾಗಾಗಿ ಈ ಒಂದು ವಿಚಾರ ಹೊರಗಡೆಗೆ ಗೊತ್ತಾಯಿತು. ಮಾಧ್ಯಮಗಳನ್ನ ಜನರು ಏನಿದ್ದಾರೆ ತದೇಕ ಚಿತ್ತದಿಂದ ನೋಡ್ತಾ ಇದ್ದಾರೆ, ಅದು ಕೂಡ ಈ ಒಂದು ವಿಚಾರದಲ್ಲಿ. ಹಾಗಾಗಿ ಈ ಸ್ಥಳದಲ್ಲೂ ಕೂಡ ಆ ಒಂದು ರೀತಿಯಾಗಿ ಜ ಭಾರಿ ದೊಡ್ಡ ಮಟ್ಟದಲ್ಲಿ ಜನಸ್ತೋಮ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಏನೊಂದು ನೇತ್ರಾವತಿಯ ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜ್ ನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ. ಇಲ್ಲಿ ಆಗ್ತಿರುವಂತಹ ಒಂದಷ್ಟು ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದಾರೆ. ಆಲ್ರೆಡಿ ನಿನ್ನೆ ತನಕ ಒಂದಷ್ಟು ಸಾಕ್ಷ್ಯಗಳನ್ನ ಹುಡುಕಾಟವನ್ನ ನಡೆಸಿದ್ರು ಕೂಡ ಯಾವುದೇ ಸಾಕ್ಷ್ಯ ಆಧಾರಗಳು ಇಲ್ಲಿ ಸಿಕ್ಕಿರ್ಲಿಲ್ಲ. ಆದ್ರೆ ಇವತ್ತಿನ ದಿನವೇ ಬೇರೆ ಆಗಿದೆ. ಅಂದ್ರೆ ಇಲ್ಲಿವರೆಗೂ ಏನು ಆ ಒಂದು ವಿಚಾರವನ್ನ ಅಂದಾಜಿಸಲಾಗ್ತಿತ್ತೋ ಇಲ್ಲ, ಈ ಆ ವ್ಯಕ್ತಿ ಹೇಳಿರುವಂತ ವಿಚಾರದಲ್ಲಿ ಆ ಸುಳ್ಳಿರಬಹುದು, ಯಾವುದೋ ಒಂದು ವಿಚಾರದಲ್ಲಿ ದಿಕ್ಕನ್ನ ತಪ್ಪಿಸುವ ನಿಟ್ಟಿನಲ್ಲಿ ಆ ವ್ಯಕ್ತಿ ಹೇಳಿಕೆಯನ್ನ ಕೊಟ್ಟಿರಬಹುದು ಅಂತೇಳಿ ಒಂದಷ್ಟು ಜನ ಆ ಅಚ್ಚರಿಯನ್ನ ಪಟ್ಟಿದ್ರು, ಒಂದಷ್ಟು ಜನ ಚರ್ಚೆಗಳು ಆರಂಭ ಆಗಿತ್ತು. ಆದ್ರೆ ಇವತ್ತಿನಿಂದ ಆ ಚರ್ಚೆ ಏನಿದೆ ಬದಲಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಗುಂಡಿಯನ್ನ ಏನು ಅಗೆಯಲಾಗ್ತಾ ಇದೆ, ಈ ಗುಂಡಿಯಲ್ಲಿ ಆ ಒಂದಷ್ಟು ಸಾಕ್ಷ್ಯಗಳು ಸಿಗ್ತಾ ಇರೋದಂತ ಸಿಗ್ತಾ ಇರುವಂಥದ್ದು. ಅಂದ್ರೆ ಆ ವ್ಯಕ್ತಿ ಏನು ಹೇಳಿದ್ದ, ನಾನು ಗುಂಡಿಗಳನ್ನ ತೋಡಿ ಮೃತದೇಹಗಳನ್ನ ಹೂತಿದ್ದೇನೆ ಅನ್ನುವಂಥ ವಿಚಾರದಲ್ಲಿ ಆ ವ್ಯಕ್ತಿ ಏನ್ ಹೇಳಿದ್ದ ಅದಕ್ಕೆ ಪೂರಕವೆಂಬಂತೆ ಪುಷ್ಟಿ ಕೊಡುವಂತೆ ಅಲ್ಲಿ ಅಸ್ಥಿ ಪಂಜರಗಳು ಸಿಗ್ತಾ ಇರುವಂಥದ್ದು. ಹಾಗಾಗಿ ನೀವು ನೋಡ್ತಿರ್ಬೋದು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಜನರೇನಿದ್ದಾರೆ ಬಂದಿದ್ದಾರೆ. ಬಂದು ಇಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳನ್ನ ಎಲ್ಲರೂ ಕೂಡ ಆ ಹತ್ತಿರದಿಂದ ಕಣ್ತುಂಬಿಸಿಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಭೀಮನ ಬಗ್ಗೆ ಬಹುತೇಕರಿಗೆ ಮೊದಲಿಗೆ ಅಷ್ಟೊಂದು ನಂಬಿಕೆ ಇರಲಿಲ್ಲ. ಆತ ಹೇಳ್ತಾ ಇರುವಂತ ವಿಚಾರದಲ್ಲಿ ಆ ಎಲ್ಲೋ ಒಂದ್ ಕಡೆ ದಿಕ್ಕು ತಪ್ಪಿಸ್ತಾ ಇದ್ದಾನ ಅನ್ನುವಂತಹ ಒಂದು ವಿಚಾರವನ್ನ ಕೂಡ ಮಾತನಾಡ್ತಾ ಇದ್ರು. ಆದ್ರೆ ಇವತ್ತು ಯಾವಾಗ ಗುಂಡಿಯನ್ನ ಅಗೆದಂತ ಸಂದರ್ಭದಲ್ಲಿ ಆ ಒಂದಷ್ಟು ಸಾಕ್ಷ್ಯಾಧಾರಗಳು ಸಿಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಭೀಮನನ್ನ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಭಾರೀ ಸಂಖ್ಯೆಯಲ್ಲಿ ಇಲ್ಲಿ ಜನರು ಬರ್ತಾ ಇರುವಂತದ್ದು. ಆ ಜನರನ್ನ ಈಗ ನೀವು ಸೇತುವೆ ಮೇಲೆ ಬಂದಿರುವಂತ ಜನರನ್ನ ಪೊಲೀಸರು ಕೂಡ ಒಂದು ಕಡೆಯಿಂದ ನೀವು ದ ಸೈಡಿಗೆ ಹೋಗಿ ಅನ್ನುವಂಥ ಸೂಚನೆಯನ್ನು ಕೊಟ್ಟು ಕಳಿಸ್ತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು. ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ನೇತ್ರಾವತಿ ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜ್ ನ ಮೇಲ್ಗಡೆ ಭಾರಿ ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಇಲ್ಲಿ ಆಗ್ತಾ ಇರುವಂತ ಬ್ರಿಡ್ಜ್ ನ ಪಕ್ಕದ ಕಾಡೇನಿದೆ, ಆ ಕಾಡಿನಲ್ಲಿ ಉತ್ಖನನ ಪ್ರಕ್ರಿಯೆಗಳು ನಡೀತಾ ಇದೆ. ಹಾಗಾಗಿ ಆ ಒಂದು ಪ್ರಕ್ರಿಯೆಯನ್ನ ಒಂದು ಕಡೆಯಿಂದ ನೋಡ್ಬೇಕು. ಅದರ ಜೊತೆಗೆ ಅಲ್ಲಿ ಏನೊಂದು ಭೀಮಾ ಹೋಗಿದ್ದಾನೆ, ಆತನನ್ನ ಹತ್ತಿರದಿಂದ ನೋಡ್ಬೇಕು ಅಂತೇಳಿ ಆತನ ಬರುವಿಕೆಗಾಗಿ ಈ ಜನರೆಲ್ಲ ಕಾಯ್ತಾ ಇದ್ದಾರೆ. ಆದ್ರೆ ಇಲ್ಲಿಗೆ ಏನೊಂದು ಇಷ್ಟೊಂದು ಜನರು ಏನು ಬಂದಿದ್ರು, ಅವರನ್ನ ಎಲ್ಲರೂ ಕೂಡ ಸೇತುವೆ ಮೇಲೆ ಇದ್ದಂತ ಜನರನ್ನ ಪಕ್ಕಕ್ಕೆ ಕಳಿಸುವಂತ ಕೆಲಸವನ್ನ ಇಲ್ಲಿನ ಪೊಲೀಸ್ನವರು ಮಾಡ್ತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು. ಆ ಯಾಕೆ ಬರ್ತೀರಿ ಅಂತೇಳಿ ಪದೇ ಪದೇ ನಿಮಗೆ ಹೇಳಿದ್ರೆ ಕೇಳೋದಿಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಜನರು ಆ ಇಲ್ಲಿ ಬಂದಿರುವಂತ ಜನರನ್ನ ಕಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು ನೇರವಾದ ದೃಶ್ಯಗಳಲ್ಲಿ ಇಲ್ಲಿಗೆ ಸ್ಥಳಕ್ಕೆ ಬಂದಿದ್ದಂತಹ ಆ ಜನರನ್ನ ಆ ಲಾಠಿಯನ್ನ ತೋರಿಸ್ತಾ ಇದ್ದಾರೆ. ನೀವು ಈ ಜಾಗವನ್ನ ಖಾಲಿ ಮಾಡಿ, ಇಲ್ಲಿ ನಿಂತ್ಕೊಳ್ಬೇಡಿ ಅನ್ನುವಂತ ವಿಚಾರವಾಗಿ ನೋಡಿ ಎಷ್ಟೋ ಜನರು ಬಂದ್ರು ಕೂಡ ಅವರನ್ನ ಓಡಿಸುವಂತ ಕೆಲಸ ಆಗ್ತಾ ಇದೆ. ಸೊ ಇಲ್ಲಿಂದ ನೀವು ಹೊರಡಿ ಅನ್ನುವಂಥ ವಿಚಾರದಲ್ಲಿ ಅಲ್ಲಿ ಇಲ್ಲಿಗೆ ಬಂದಿರುವಂತ ಜನರನ್ನ ಆ ಲಾಠಿಯನ್ನ ತೋರಿಸಿ ಹೋಗಿ ಹೋಗಿ ಅಂತೇಳಿ ಕಳಿಸಿರುತ್ತಿರುವಂತ ದೃಶ್ಯಗಳು, ನೇರ ದೃಶ್ಯಾವಳಿಗಳನ್ನ ನೀವು ಕೂಡ ನೋಡ್ತಾ ಇದ್ದೀರಿ. ಅವರೆಲ್ಲರೂ ಕೂಡ ಭೀಮನನ್ನ ನೋಡಬೇಕು, ಆ ವ್ಯಕ್ತಿ ಯಾರು, ಹಾಗಾದ್ರೆ ಆ ವ್ಯಕ್ತಿ ಹೇಳ್ತಾ ಇರೋದು ಸತ್ಯನಾ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಈಗ ಒಂದಷ್ಟು ಸಾಕ್ಷ್ಯಗಳು ಸಿಗ್ತಾ ಇದೆ, ಅಸ್ಥಿ ಪಂಜರಗಳು ಗೋಚರ ಆಗ್ತಾ ಇದೆ, ಆ ಮೂಳೆಗಳು ಸಿಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಭೀಮನನಿಗೆ ಒಂದು ರೀತಿಯಾಗಿ ಹೆಚ್ಚಾಗಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಭೀಮನನ್ನ ನೋಡ್ಬೇಕು ಅಂತ ದೃಷ್ಟಿಯಿಂದ ಎಲ್ಲರೂ ಕೂಡ ಬರ್ತಾ ಇರುವಂತದ್ದು ನೀವು ನೋಡ್ತಿರ್ಬೋದು. ನನ್ನ ಪಕ್ಕದಲ್ಲಿ ನನ್ನ ಹಿಂದ್ಗಡೆ ನೋಡಿದ್ರು ಕೂಡ ಏನೊಂದು ಎದುರುಗಡೆಗೆ ಅಂದ್ರೆ ಸೇತುವೆ ಮೇಲೆ ಇದ್ರು ಎಲ್ಲರೂ ಜನರು, ಅವ್ರನ್ನ ಹಿಂದಕ್ಕೆ ಸರಿಸುವಂತ ಕೆಲಸ ಪೊಲೀಸರಿಂದ ಆಗ್ತಾ ಇದೆ. ಸೇತುವೆ ಮೇಲೆ ನೀವು ಇರ್ಬೇಡಿ ಅನ್ನುವಂಥದ್ದು. ಅಂದ್ರೆ ಸೇತುವೆಯ ಇನ್ನೊಂದು ಮಗ್ಲೇನಿದೆ, ಆ ಒಂದು ತುದಿಯಿಂದ ಭೀಮಾ ಆ ಸ್ಥಳಕ್ಕೆ ಹೋಗಿದ್ದ. ಹಾಗಾಗಿ ಮತ್ತೆ ಈಗ ಇನ್ನೇನು ಸಮಯ ಆಯ್ತು, ಸಂಜೆಯ ಸಮಯ. ಹಾಗಾಗಿ ಆತನನ್ನ ಆ ಹೊರಗಡೆ ಕರೆದುಕೊಂಡು ಬರಲಿಕ್ಕೆ ಆ ಒಂದು ರೀತಿಯಾಗಿ ಈ ಸಮಯದಲ್ಲಿ ಅಂದ್ರೆ ಆರನು ಮತ್ತು ಏಳನೇ ಗುಂಡಿ ಏನಿತ್ತು, ಆ ಗುಂಡಿನೇ ಗುಂಡಿಯ ಉತ್ಖನನ ಕಾರ್ಯ ಏನಿದೆ ಮುಗ್ದು ಮುಗ್ದಾಗಿದೆ. ಈಗ ಆ ಆರರಲ್ಲಿ ಒಂದಷ್ಟು ಸಾಕ್ಷ್ಯ ಆಧಾರಗಳು ಸಿಕ್ಕಿದೆ ಅಂತ ಏನು ಹೇಳ್ತಾ ಹೇಳಿದ್ದಾರೆ, ಅದು ಖಚಿತ ಆಗಿರುವಂಥದ್ದು. ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿರುವಂಥದ್ದು, ಮೂಳೆಗಳು ಸಿಕ್ಕಿರುವಂಥದ್ದು ಖಚಿತ ಆಗಿರುವಂಥದ್ದು. ಆ ಸಿಕ್ಕಿರುವಂತ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಲಾಗಿದೆ. ಏಳನೆಯ ಗುಂಡಿ ಏನಿದೆ ಅದರ ಉತ್ಖನನ ಕಾರ್ಯ ಕೂಡ ಮುಗ್ದಿರುವಂಥದ್ದು. ಅದರಲ್ಲಿ ಯಾವ ರೀತಿಯಾಗಿ ಏನಾದರೂ ಸಾಕ್ಷ್ಯಾಧಾರ ಸಿಗ್ತಾ ಅದರ ಅಪ್ಡೇಟ್ ಕೂಡ ಇನ್ನಷ್ಟೇ ಬರಬೇಕಾಗಿದೆ. ಸದ್ಯಕ್ಕೆ ಅಲ್ಲಿ ಸಾಕ್ಷಿಗಳು ಸಿಗ್ತಾ ಇರುವಂಥದ್ದು ಆ ನಿಜ ಖಚಿತತೆಯನ್ನು ಪಡ್ಕೊಂಡಿದೆ. ಯಾಕಂತ ಹೇಳಿದ್ರೆ ಅಲ್ಲಿ ಏನೊಂದು ಇಷ್ಟೆಲ್ಲ ಒಂದು ಪ್ರ ಇದಾಗ್ತಾ ಇದೆ, ಅವೆಲ್ಲವೂ ಕೂಡ ನಮ್ಮ ಕ್ಯಾಮ್ರಾ ಕಣ್ಣಿಗೆ ಕೂಡ ಸಿಗ್ತಾ ಇರುವಂಥದ್ದು. ಅಲ್ಲಿ ಆಗಿರುವಂತ ಅಂದ್ರೆ ಏನೊಂದು ಪ್ರಕ್ರಿಯೆಗಳು, ಮೂಳೆ ಅವುಗಳನ್ನ ಸಂಗ್ರಹ ಮಾಡೋದಾಗ್ಲಿ, ಅಸ್ಥಿಪಂಜರವನ್ನ ಸಂಗ್ರಹ ಮಾಡೋದಾಗ್ಲಿ, ಎಲ್ಲ ಪ್ರಕ್ರಿಯೆಗಳು ಕೂಡ ಕ್ಯಾಮ್ರಾ ಕಣ್ಣಿಗೆ ಸಿಕ್ಕಿದೆ. ಅದರ ಜೊತೆಗೆ ಅಲ್ಲಿ ಕೂಡ ಖಚಿತ ಮಾಹಿತಿಯನ್ನ ಹೇಳಿರುವಂಥದ್ದು, ಎಸ್ ಇಲ್ಲಿ ಅಸ್ಥಿಪಂಜರಗಳು ಸಿಕ್ಕಿದೆ ಈ ಗುಂಡಿಯಲ್ಲಿ ಅನ್ನುವಂಥದ್ದು. ಹಾಗಾಗಿ ಆ ಭೀಮ ಏನ್ ಹೇಳ್ತಾ ಇದ್ದ ಆ ಮಾತುಗಳು ಅಥವಾ ಅವನು ಏನು ಆರೋಪವನ್ನ ಮಾಡಿದ್ದ ಆ ಮಾತುಗಳು ಸತ್ಯ ಅನ್ನುವಂಥದ್ದು ಒಂದಷ್ಟು ಜನರಿಗೆ ಈಗ ಅರ್ಥ ಆಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ನೀವು ನೋಡ್ತಾ ಇರ್ಬೋದು, ದೊಡ್ಡ ಸಂಖ್ಯೆಯಲ್ಲಿ ಜನರು ಇಲ್ಲಿ ಜಮಾಯಿಸಿದ್ರು. ಭೀಮ ಇನ್ನೇನು ಆ ದಡಕ್ಕೆ ಬರ್ತಾನೆ ಅಂದ್ರೆ ಸೇತುವೆ ಪಕ್ಕದಲ್ಲಿರುವಂತ ದಡ ಏನಿದೆ, ಆ ನದಿ ತೀರದಲ್ಲಿ ಅವನು ಈಗ ಇರುವಂತದ್ದು. ಆ ಮಾರ್ಕ್ ಏನಿದೆ ಆರು ಮತ್ತು ಏಳನೆಯ ಪಾಯಿಂಟ್ ಏನಿದೆ ಅಲ್ಲಿ ಆತ ಈಗ ಇರುವಂತದ್ದು. ಸೊ ಅವನಿಗೋಸ್ಕರ ಇಲ್ಲಿ ನೂರಾರು ಸಂಖ್ಯೆಯಲ್ಲಿ ಜನರು ಆಗಮಿಸಿದ್ದಾರೆ, ಬಂದಿರುವಂಥದ್ದು. ಆ ಭೀಮನನ್ನ ಹತ್ತಿರದಿಂದ ನೋಡಬೇಕು ಅನ್ನುವಂಥ ದೃಷ್ಟಿಯಿಂದ ತುಂಬಾ ಜನ ಇಲ್ಲಿಗೆ ಬಂದಿದ್ದಾರೆ. ಆದ್ರೂ ಕೂಡ ಇನ್ನೂ ಕೂಡ ಆ ಕೆಲಸ ಪ್ರಗತಿಯಲ್ಲಿದೆ. ಆರು ಮತ್ತು ಏಳರಲ್ಲಿ ಆರನೇ ಕೆಲಸ, ಆರನೆಯ ಆರನೇ ಗುಂಡಿ ಏನಿತ್ತು ಅಲ್ಲಿ ಮಾರ್ಕಿಂಗ್ ಕೆಲಸ ಮುಗ್ದು ಹೋಗಿದೆ, ಪ್ರಕ್ರಿಯೆಗಳು ಕೂಡ ಆ ನಡೆದಿರುವಂಥದ್ದು. ಆದ್ರೆ ಈಗ ಏಳನೇ ಗುಂಡಿಯನ್ನು ಕೂಡ ಅಗ್ದಿದ್ದಾರೆ, ಅದರ ಪ್ರಕ್ರಿಯೆ ಕೂಡ ಮುಗ್ದಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಆ ಗುಂಡಿಯಲ್ಲಿ ಏನಿತ್ತು ಅಲ್ಲೂ ಕೂಡ ಆರರಲ್ಲಿ ಇದ್ದಂತೆ ಏನಾದರೂ ಸಾಕ್ಷ್ಯಾಧಾರಗಳು ಸಿಕ್ಕಿದ್ಯಾ, ಅಸ್ಥಿಪಂಜರ ಸಿಕ್ಕಿದ್ಯಾ, ಮೂಳೆಗಳು ಸಿಕ್ಕಿದ್ಯಾ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ. ಸೊ ಇನ್ನೂ ಕೂಡ ಅದು ಏಳನೇ ಗುಂಡಿಯಲ್ಲಿ ಯಾವ ರೀತಿಯಾಗಿ ಅಪ್ಡೇಟ್ ಇತ್ತು, ಏನಿತ್ತು, ಸಾಕ್ಷ್ಯಗಳು ಇದೆಯಾ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗಬೇಕಾಗಿದೆ. ಈ ಮಧ್ಯದಲ್ಲಿ ಜನರು ಭೀಮನನ್ನ ಹತ್ತಿರದಿಂದ ನೋಡಬೇಕು, ಆ ವ್ಯಕ್ತಿ ಹೇಳಿರೋದ್ರಲ್ಲಿ ಸತ್ಯ ಇದೆ ಅನ್ನುವಂಥ ಒಂದಷ್ಟು ವಿಚಾರಗಳು ಗೊತ್ತಾಗಿರೋ ಹಿನ್ನೆಲೆಯಲ್ಲಿ ಈಗ ಭಾರಿ ಸಂಖ್ಯೆಯಲ್ಲಿ ಬ್ರಿಡ್ಜ್ನ ಮೇಲ್ಗಡೆ ಜನರು ಬಂದಿದ್ದಾರೆ. ಆ ಆತನನ್ನ ಹತ್ತಿರದಿಂದ ನೋಡಬೇಕು, ಯಾರು ಆ ಭೀಮಾ ಅಂತ ಒಂದಷ್ಟು ಜನರಿಗೆ ಪರಿಚಯ ಕೂಡ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಆ ಭೀಮಾ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಆತನೇ ಹೇಳಿಕೊಂಡಂತೆ ನಾನು ಇಲ್ಲೇ ಧರ್ಮಸ್ಥಳದಲ್ಲೇ ಕೆಲಸ ಮಾಡಿದ್ದೆ, ಹತ್ತು ವರ್ಷಗಳ ತೊಂಬತ್ತ ನಾಲ್ಕರಿಂದ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರ ತನಕ ನಾನು ಕೆಲಸವನ್ನ ಮಾಡಿದ್ದೆ ಅನ್ನುವಂಥ ವಿಚಾರವನ್ನ ಆ ಆ ವ್ಯಕ್ತಿ ಕೂಡ ಹೇಳಿರುವಂಥದ್ದು. ಹಾಗಾಗಿ ಆ ಭೀಮನ ಪರಿಚಯ ಇಲ್ಲಿಯ ಸ್ಥಳೀಯರಿಗೂ ಇದ್ರೂ ಕೂಡ ಇರಬಹುದು. ಆ ಹಿನ್ನೆಲೆಯಲ್ಲಿ ಹೆಚ್ಚಿನದಾಗಿ ಇಲ್ಲಿಯ ಸ್ಥಳೀಯರೇ ಈ ಒಂದು ಸ್ಥಳಕ್ಕೆ ಬರ್ತಾ ಇದ್ದಾರೆ ಭೀಮನನ್ನ ನೋಡ್ಬೇಕು ಅನ್ನೋ ರೀತಿಯಲ್ಲಿ. ಅಂದ್ರೆ ಡಿಮ್ಯಾಂಡ್ ಏನಿದೆ ನಿನ್ನೆಗಿಂತಲೂ ಇವತ್ತು ಹೆಚ್ಚಾಗಿದೆ. ಆತನನ್ನ ಹತ್ತಿರದಿಂದ ನೋಡ್ಬೇಕು ಅನ್ನೋಂಥ ವಿಚಾರದಲ್ಲಿ ಆತನನ್ನ ನಾವು ಏನಾದ್ರೂ ಈ ಹಿಂದೆ ನೋಡಿರ್ಬೋದಾ ಅನ್ನುವಂಥ ವಿಚಾರದಲ್ಲಿ ಕೂಡ ಜನರು ಇಲ್ಲಿಗೆ ಬರ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ದೊಡ್ಡ ಸಂಖ್ಯೆಯಲ್ಲಿ ಈ ಒಂದು ಸ್ಥಳ ಏನಿದೆ, ನೇತ್ರಾವತಿ ಬ್ರಿಡ್ಜ್ ಏನಿದೆ, ಇದರ ಹತ್ರ ಬರ್ತಾ ಇರುವಂಥದ್ದು. ಇನ್ನೊಂದು ಕಡೆ ಪ್ರ ಆರು ಮತ್ತು ಏಳರ ಗುಂಡಿ ತೆಗೆಯುವಂಥ ಕಾರ್ಯ ಮುಕ್ತಾಯವಾಗಿದೆ. ಆರರಲ್ಲಿ ಸಾಕ್ಷ್ಯಾಧಾರ ಸಿಕ್ಕಿದೆ. ಎಸ್, ಅಲ್ಲಿ ಒಂದು ಒಂದಷ್ಟು ವ್ಯಕ್ತಿಗಳ ಕಳೇಬರ ಇರುವಂಥದ್ದು ಪಕ್ಕ ಅನ್ನುವಂಥ ಆಗಿದೆ. ಆ ಎಲ್ಲ ಸಾಕ್ಷಿಗಳನ್ನ ಈಗ ಸಂಗ್ರಹ ಮಾಡುವಂಥ ಕೆಲಸ ಕೂಡ ಆಗಿರುವಂಥದ್ದು. ಒಟ್ಟಿ.